ಗಣೇಶನ ಮದುವೆ ಒಂದು ಅಚ್ಚರಿ. ಈ ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಮೊದಲಿಗೆ ಗಣೇಶ ವಿವಾಹವಾಗೋದಕ್ಕೆ ನಿರಾಕರಿಸಿದ್ದ. ನಂತರದಲ್ಲಿ ತುಳಸಿ ಗಣೇಶರ ನಡುವೆ ನಡೆದ ಪರಸ್ಪರ ಶಾಪದ ಘಟನೆಗಳ ಆಧಾರದ ಮೇಲೆ ಮದುವೆ ಆಗೋದಕ್ಕೆ ಒಪ್ಕೊಳ್ತಾನೆ. ಈ ವಿಡಿಯೋದಲ್ಲಿ ಗಣೇಶನ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಯಾರ್ಯಾರು ಅನ್ನುವಂತಹ ಕುತೂಹಲಕಾರಿ ವಿಷಯಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ತುಳಸಿ ಗಣೇಶರ ಪರಸ್ಪರ ಶಾಪದ ಕಥೆಯನ್ನ ಹೊಂದಿರುವ ವಿಡಿಯೋನ ನೋಡ್ಲಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಹೋಗಿ ನೋಡಿ. ವಿವಾಹವಾಗೋದಕ್ಕೆ ಒಪ್ಪಿದ ಗಣೇಶ ಹಾಗೂ ಕಾರ್ತಿಕೇಯರನ್ನ ಕಂಡು ಶಿವ ಪಾರ್ವತಿ ಬಹಳಷ್ಟು ಸಂತುಷ್ಟರಾಗ್ತಾರೆ. ನಂತರ ಇಬ್ಬರೂ ಮಕ್ಕಳ ವಿವಾಹದ ಬಗ್ಗೆ ಚರ್ಚಿಸುತ್ತಾ ಶಿವಪ್ಪ ಪಾರ್ವತಿ ದೇವಿಗೆ ಹೇಳ್ತಾರೆ, ನಮ್ಮ ಮಕ್ಕಳ ವಿವಾಹ ಮಾಡೋದಕ್ಕೂ ಮುನ್ನ ಅವರ ಕ್ಷಮತೆಯನ್ನು ತಿಳಿದುಕೊಂಡರೆ ಉತ್ತಮ ಎಂದು. ಆಗ ಪಾರ್ವತಿ ದೇವಿ ಆಶ್ಚರ್ಯಚಕಿತಳಾಗಿ, ಇದೇನು ಹೇಳ್ತಿದ್ದೀರಿ? ನಮ್ಮ ಮಕ್ಕಳು ಅದ್ಭುತ ಸಾಮರ್ಥ್ಯವನ್ನ ಹೊಂದಿದ್ದಾರೆ, ಅಷ್ಟೇ ಅಲ್ಲದೆ ಅವರು ಗೃಹಸ್ಥ ಧರ್ಮದ ಪಾಲನೆ ಉತ್ತಮವಾಗಿ ಮಾಡುತ್ತಾರೆ ಅನ್ನೋ ನಂಬಿಕೆ ನನಗಿದೆ, ನೀವು ಚಿಂತಿಸಬೇಡಿ ಎಂದು ಹೇಳುತ್ತಾರೆ. ಅದಕ್ಕೆ ಶಿವಪ್ಪ, ದೇವಿ, ನಮ್ಮ ಪುತ್ರರ ಬಳಿ ಸಾಮರ್ಥ್ಯ ಇರೋದು ನಿಜಾನೇ, ಆದ್ರೆ ಅದರ ಪರೀಕ್ಷೆ ಆಗದಿದ್ರೆ ಅವರ ಸಾಮರ್ಥ್ಯ ಪ್ರದರ್ಶನವಾಗೋದಿಲ್ಲ. ಹಾಗಾಗಿ ಪರೀಕ್ಷೆ ಅತ್ಯಗತ್ಯ. ನಮ್ಮ ಪುತ್ರರ ಸಾಮರ್ಥ್ಯ, ಯೋಗ್ಯತೆ, ಬುದ್ಧಿ, ಬಲ, ಮಿತಿಗಳ ಪರೀಕ್ಷೆ ಮಾಡಲೇಬೇಕು. ಆ ಪರೀಕ್ಷೆಯಲ್ಲಿ ಅವರು ಉತ್ತೀರ್ಣರಾದ ಮೇಲೆ ಗೃಹಸ್ಥಾಶ್ರಮದ ಪ್ರವೇಶ ಸರಿ, ಇಲ್ಲದೆ ಹೋದ್ರೆ ಅವರು ಜೀವನ ಪರ್ಯಂತ ಪಶುಗಳ ಹಾಗೆ ಸಂಸಾರದ ಭಾರವನ್ನ ಹೊರಬೇಕಾಗತ್ತೆ ಎಂದು ಹೇಳಿದ. ಈ ಮಾತುಗಳನ್ನ ಕೇಳಿದ ಪಾರ್ವತಿ ದೇವಿ ಮಕ್ಕಳ ಸಾಮರ್ಥ್ಯದ ಪರೀಕ್ಷೆ ಮಾಡುವುದು ಉತ್ತಮ ಎಂದು ಒಪ್ಪಿಕೊಳ್ಳುತ್ತಾಳೆ. ನಂತರ ಶಿವ ಪಾರ್ವತಿಯರು ಇಬ್ಬರೂ ಮಕ್ಕಳನ್ನು ಕರೆದು, ನೀವಿಬ್ಬರೂ ನಮ್ಮ ಪ್ರಾಣಪ್ರಿಯರು, ನಿಮ್ಮಿಬ್ಬರಲ್ಲಿ ಯಾರ ವಿವಾಹ ಮೊದಲಾಗಬೇಕು ಎಂಬ ನಿರ್ಣಯ ತೆಗೆದುಕೊಳ್ಳುವುದು ಕಷ್ಟವಾಗುತ್ತಿದೆ. ಹಾಗಾಗಿ ನಾವಿಬ್ಬರೂ ಒಂದು ನಿರ್ಣಯಕ್ಕೆ ಬಂದಿದ್ದೇವೆ. ವಿವಾಹಕ್ಕಾಗಿ ನಿಮ್ಮಿಬ್ಬರ ಯೋಗ್ಯತೆ ಹಾಗೂ ಕ್ಷಮತೆಯನ್ನು ಪರಿಗಣಿಸಿ ನಿರ್ಧಾರಕ್ಕೆ ಬರುವುದು ಉತ್ತಮ ಎಂದು ಭಾವಿಸಿ ನಾವು ನಿಮ್ಮಿಬ್ಬರಿಗೂ ಒಂದು ಸ್ಪರ್ಧೆ ಇಟ್ಟಿದ್ದೇವೆ. ಈ ಸ್ಪರ್ಧೆಯಲ್ಲಿ ಯಾರು ವಿಜಯವನ್ನ ಹೊಂದುತ್ತೀರೋ ಅವರ ವಿವಾಹ ಮೊದಲು ಮಾಡುತ್ತೇವೆ. ಸ್ಪರ್ಧೆ ಏನೆಂದರೆ ನೀವಿಬ್ಬರೂ ಪೃಥ್ವಿಯನ್ನು ಸುತ್ತಬೇಕು. ಯಾರು ಮೊದಲು ಪೃಥ್ವಿಯನ್ನು ಒಂದು ಸುತ್ತು ಸುತ್ತಿ ಹಿಂದಿರುಗುವಿರೋ ಅವರೇ ಈ ಸ್ಪರ್ಧೆಯ ವಿಜೇತರಾಗುವಿರಿ. ಇದರಲ್ಲಿ ಗೆದ್ದವರಿಗೆ ಮೊದಲು ವಿವಾಹ ಮಾಡಲಾಗುವುದು ಎಂದು ಶಿವಪ್ಪ ಗಣೇಶ ಹಾಗೂ ಕಾರ್ತಿಕೇಯರಿಗೆ ಹೇಳಿ ಸ್ಪರ್ಧೆಗೆ ನಾಣ್ಣುಡಿಯಾಡ್ತಾರೆ. ಆಗ ಕಾರ್ತಿಕೇಯ ತಕ್ಷಣ ತನ್ನ ವಾಹನವಾದ ನವಿಲನ್ನೇರಿ ಭೂಮಿಯನ್ನು ಸುತ್ತಲು ಹೊರಟ.
ಇತ್ತ ಗಣೇಶ ನಿರಾಸೆಯಿಂದ ನನ್ನ ದೊಡ್ಡ ಶರೀರದಿಂದ ಭೂಮಿಯನ್ನು ಸುತ್ತುವುದು ಇರಲಿ, ಒಂದು ಯೋಜನೆಯೂ ಕೂಡ ಪೂರ್ಣ ಮಾಡಲು ಸಾಧ್ಯವಿಲ್ಲ, ಇದಕ್ಕಾಗಿ ಏನಾದರೂ ಉಪಾಯ ಮಾಡಲೇಬೇಕು ಎಂದು ಯೋಚಿಸಿ ಶಿವಪಾರ್ವತಿಯರ ಬಳಿ ಬರುತ್ತಾನೆ. ಗಣೇಶನನ್ನು ಕಂಡು ಪಾರ್ವತೀ ದೇವಿ, ಪುತ್ರ ಗಣೇಶ, ನೀನು ಇಲ್ಲೇನು ಮಾಡುತ್ತಿರುವೆ? ಈಗಾಗಲೇ ಭೂಮಿಯನ್ನು ಸುತ್ತಲು ಹೋಗಬೇಕಿತ್ತಲ್ಲವೇ ಎಂದು ಕೇಳುತ್ತಾಳೆ. ಆಗ ಗಣೇಶ, ಪೃಥ್ವಿಯನ್ನು ಸುತ್ತುವ ಮೊದಲು ನಿಮ್ಮಿಬ್ಬರ ಪೂಜಾವಂದನೆ ಮಾಡಲು ಬಂದಿರುವೆ, ಅನಂತರ ಭೂಮಿ ಸುತ್ತುವ ಕಾರ್ಯ ಪೂರ್ಣ ಮಾಡುತ್ತೇನೆ ಎಂದು ಹೇಳಿ ಗಣೇಶ ತನ್ನ ತಂದೆ ತಾಯಿಯರ ಪೂಜೆ ಮಾಡುತ್ತಾನೆ. ಪೂಜೆ ಸಂಪನ್ನವಾದ ನಂತರ ಗಣೇಶ ಶಿವಪಾರ್ವತಿಯರನ್ನು ಸುತ್ತಲು ಆರಂಭಿಸಿದ. ಗಣೇಶ ತನ್ನ ತಂದೆ ತಾಯಿಯರನ್ನು ಏಳು ಸುತ್ತು ಸುತ್ತುತ್ತಾನೆ. ನಂತರ ಗಣೇಶ, ಹೇ ಮಾತಾಪಿತಾ, ನಾನು ಈಗ ವಿವಾಹಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ ವಿಜಯಶಾಲಿಯಾಗಿರುವೆ, ನೀವು ಈಗ ನನ್ನ ವಿವಾಹ ಮಾಡಬಹುದು ಎಂದು ಹೇಳುತ್ತಾನೆ. ಗಣೇಶನ ಮಾತುಗಳನ್ನು ಕೇಳಿ ಅಚ್ಚರಿಗೊಂಡ ಶಿವಪ್ಪ, ಗಣೇಶ, ಇದೇನು ಹೇಳುತ್ತಿರುವೆ? ಅತ್ತ ನಿನ್ನ ಸಹೋದರ ಭೂಮಿಯನ್ನು ಸುತ್ತುತ್ತಿದ್ದಾನೆ, ಇತ್ತ ನೀನು ವಿವಾಹದ ಮಾತನಾಡುತ್ತಿರುವೆಯಲ್ಲ ಎಂದು ಕೇಳುತ್ತಾನೆ. ಆಗ ಗಣೇಶ, ಹೇ ತಂದೆ, ನಾನು ಇಡೀ ಭೂಮಿಯನ್ನು ಕೇವಲ ಒಂದು ಬಾರಿಯಲ್ಲ, ಬದಲಾಗಿ ಏಳು ಬಾರಿ ಸುತ್ತಿದ್ದೇನೆ. ನಿಮ್ಮ ಹಾಗೂ ಮಾತೆಯನ್ನು ವಿಧಿಪೂರ್ಣವಾಗಿ ಪೂಜಿಸಿ ಏಳು ಪ್ರದಕ್ಷಿಣೆ ಮಾಡಿದ್ದೇನೆ. ಶಾಸ್ತ್ರಗಳ ಪ್ರಕಾರ ಯಾವ ಪುತ್ರನು ತನ್ನ ತಂದೆ ತಾಯಿಯರನ್ನು ವಿಧಿವತ್ತಾಗಿ ಪೂಜಿಸಿ ಪ್ರದಕ್ಷಿಣೆ ಮಾಡುವನೋ ಅವನಿಗೆ ಭೂಮಂಡಲದ ಪ್ರದಕ್ಷಿಣೆಯ ಪುಣ್ಯ ಲಭಿಸುತ್ತದೆ. ವೇದಶಾಸ್ತ್ರಗಳ ಅನುಸಾರ ನಾನು ಪೃಥ್ವಿಯ ಏಳು ಸುತ್ತನ್ನು ಹಾಕಿದಂತಾಯಿತಲ್ಲವೇ ಎಂದು ಹೇಳುತ್ತಾನೆ. ಗಣೇಶನ ಈ ಬುದ್ಧಿವಂತಿಕೆ ಹಾಗೂ ಭಕ್ತಿಯಿಂದ ಪ್ರಸನ್ನರಾದ ಶಿವ ಪಾರ್ವತಿ ಗಣೇಶನನ್ನು ಈ ಸ್ಪರ್ಧೆಯ ವಿಜೇತನೆಂದು ಘೋಷಿಸುತ್ತಾರೆ. ಈ ವಿಷಯ ದಕ್ಷ ಪ್ರಜಾಪತಿಗೆ ತಿಳಿಯುತ್ತೆ. ಆಗ ದಕ್ಷ ಪ್ರಜಾಪತಿ ತಮ್ಮ ಮಕ್ಕಳಾದ ಸಿದ್ಧಿ ಹಾಗೂ ಬುದ್ಧಿಯ ವಿವಾಹವನ್ನ ಗಣೇಶನೊಂದಿಗೆ ಮಾಡುವ ಪ್ರಸ್ತಾವನೆಯನ್ನ ಶಿವ ಪಾರ್ವತಿಯರ ಬಳಿ ತೆಗೆದುಕೊಂಡು ಬರ್ತಾನೆ. ದಕ್ಷ ಪ್ರಜಾಪತಿಯ ಪ್ರಸ್ತಾವನೆಯನ್ನು ಸ್ವೀಕರಿಸಿದ ಶಿವ ಪಾರ್ವತಿ ಗಣೇಶನ ವಿವಾಹವನ್ನು ಸಿದ್ಧಿ ಹಾಗೂ ಬುದ್ಧಿಯರೊಟ್ಟಿಗೆ ನೆರವೇರಿಸ್ತಾರೆ. ಈ ರೀತಿಯಾಗಿ ಗಣೇಶನ ವಿವಾಹ ಸಿದ್ಧಿ ಹಾಗೂ ಬುದ್ಧಿಯರೊಂದಿಗೆ ಅತ್ಯಂತ ವೈಭವದಿಂದ ನೆರವೇರುತ್ತೆ. ಮದುವೆಯ ನಂತರ ಗಣೇಶ ತನ್ನ ವೈವಾಹಿಕ ಜೀವನದ ನಿರ್ವಹಣೆಯನ್ನು ಉತ್ತಮವಾಗಿ ಮಾಡ್ತಿರ್ತಾನೆ. ಕಾಲಾನಂತರ ಗಣೇಶನಿಗೆ ಇಬ್ಬರು ಮುದ್ದು ಮಕ್ಕಳ ಜನನವಾಗುತ್ತೆ. ದೇವಿ ಸಿದ್ಧಿಯಿಂದ ಪಡೆದ ಪುತ್ರನಿಗೆ ಶುಭ ಹಾಗೂ ದೇವಿ ಬುದ್ಧಿಯಿಂದ ಪಡೆದ ಪುತ್ರನಿಗೆ ಲಾಭ ಎಂದು ನಾಮಕರಣ ಮಾಡ್ತಾರೆ.
ಕಾಲ ಕಳೆದಂತೆ ಶುಭ ಹಾಗೂ ಲಾಭ ಬೆಳೆದು ಬಾಲಕರಾಗ್ತಾರೆ. ಹೀಗೆ ಒಂದಿನ ಶುಭ ಲಾಭ ಆಟ ಆಡ್ತಿರುವಾಗ ಆ ದಿನ ರಕ್ಷಾಬಂಧನದ ದಿನವಾಗಿರುತ್ತೆ. ಆ ಕಾರಣ ಗಣೇಶನ ಸಹೋದರಿಯಾದ ಮಾನಸ ಗಣೇಶನಿಗೆ ರಕ್ಷಾಸೂತ್ರ ಕಟ್ಟಲು ಬರ್ತಾಳೆ. ಆಗ ಶುಭ ಲಾಭ ತಮ್ಮ ತಂದೆಗೆ ರಕ್ಷಾಸೂತ್ರವನ್ನು ಕಟ್ಟುತ್ತಿರುವುದನ್ನ ನೋಡಿ, ಅಪ್ಪ, ಇದೇನು ಕಟ್ಟಿಕೊಳ್ಳುತ್ತಿದ್ದೀರಿ, ನಮಗೂ ಇದರ ಬಗ್ಗೆ ಮಾಹಿತಿ ನೀಡಿ ಎಂದು ಕೇಳುತ್ತಾರೆ. ಆಗ ಗಣೇಶ, ಪುತ್ರರೇ, ಇದು ರಕ್ಷಾಸೂತ್ರ. ರಕ್ಷಾಬಂಧನದ ಈ ಶುಭ ದಿನದಂದು ಸಹೋದರಿಯರು ತಮ್ಮ ಸಹೋದರನಿಗೆ ರಕ್ಷಾಸೂತ್ರವನ್ನು ಕಟ್ಟುವರು. ಸಹೋದರ ಸಹೋದರಿಯರ ನಡುವೆ ಇರುವ ಬಾಂಧವ್ಯವನ್ನು ಗಟ್ಟಿಗೊಳಿಸುವುದೇ ಈ ರಕ್ಷಾಬಂಧನದ ಉದ್ದೇಶ ಎಂದು ಹೇಳುತ್ತಾನೆ. ತಮ್ಮ ತಂದೆಯ ಮಾತುಗಳನ್ನು ಕೇಳಿದ ಶುಭ ಹಾಗೂ ಲಾಭ ತಮಗೂ ಕೂಡ ಸಹೋದರಿ ಬೇಕೆಂದು ಹಠ ಮಾಡಿದ್ರು. ಮಕ್ಕಳ ಹಠವನ್ನು ಗಣೇಶ ಒಪ್ಪುವುದಿಲ್ಲ. ಆಗ ಸಿದ್ಧಿ ಬುದ್ಧಿ ಮಕ್ಕಳಿಗಾಗಿ ಸಹೋದರಿಯನ್ನು ನೀಡುವಂತೆ ಒತ್ತಡ ಹಾಕ್ತಾರೆ. ಆಗ ಪತ್ನಿಯರ ಮಾತು ಕೇಳಿದ ಗಣೇಶ ತನ್ನ ಎಲ್ಲಾ ಶಕ್ತಿಯನ್ನು ಒಗ್ಗೂಡಿಸಿ ಒಂದು ಜ್ಯೋತಿಯನ್ನು ಸೃಷ್ಟಿಸ್ತಾನೆ. ನಂತರ ಆ ಜ್ಯೋತಿಯನ್ನು ತನ್ನ ಇಬ್ಬರೂ ಪತ್ನಿಯರ ಆತ್ಮಶಕ್ತಿಯ ಜೊತೆ ಜೋಡಿಸಿ ಒಂದು ಪುಟ್ಟ ಹುಡುಗಿಯನ್ನು ಸೃಷ್ಟಿಸಿದ. ಅನಂತರ ಆ ಹುಡುಗಿಯನ್ನು ಸಂತೋಷಿ ಎಂಬ ಹೆಸರಿನಿಂದ ನಾಮಕರಣ ಮಾಡಲಾಯಿತು. ಈ ರೀತಿ ಗಣೇಶನಿಗೆ ಹೆಣ್ಣು ಮಗುವಿನ ಜನನವಾಗುತ್ತೆ. ಸಮಯ ಕಳೆದಂತೆ ಶುಭ ಹಾಗೂ ಲಾಭರು ಯುವಕರಾಗ್ತಾರೆ. ನಂತರ ಅವರ ವಿವಾಹ ತುಷ್ಟಿ ಹಾಗೂ ಪುಷ್ಟಿಯರೊಂದಿಗೆ ಮಾಡಲಾಗುತ್ತೆ. ವಿವಾಹದ ನಂತರ ಶುಭ ಲಾಭರಿಗೆ ಆಮೋದ ಹಾಗೂ ಪ್ರಮೋದ ಎಂಬ ಪುತ್ರರ ಜನನವಾಗುತ್ತೆ. ಈ ರೀತಿಯಾಗಿ ಗಣೇಶನಿಗೆ ಆಮೋದ ಮತ್ತು ಪ್ರಮೋದರೆಂಬ ಮೊಮ್ಮಕ್ಕಳಾಗ್ತಾರೆ. ಗಣೇಶನ ವಿವಾಹದ ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Jagave Devalaya ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ Jagave Devalaya ಇನ್ಸ್ಟಾ ಪೇಜ್ನ ಫಾಲೋ ಮಾಡ್ಕೊಳ್ಳಿ.